Hi hello friends, welcome back to my Study Kanaja YouTube ಚಾನಲ್ಗೆ. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ B M T C, K S R T C, K K R T C, N W K R T C, police excise forest department, home guards, K S T, R T O, security, fire service ಹುದ್ದೆಗಳಿಗೆ ಆಯ್ಕೆಯಾಗಿರುವಂತಹ ಅಭ್ಯರ್ಥಿಗಳಿಗೆ ಹೋಲ್ಸೇಲ್ ರೇಟ್ನಲ್ಲಿ ಖಾಕಿ ಯೂನಿಫಾರ್ಮ್ ಎಲ್ಲಿ ಸಿಗುತ್ತೆ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಈ ವಿಡಿಯೋ ಮಾಡುತ್ತಿರುವ ಉದ್ದೇಶವೇನೆಂದರೆ ಗ್ರಾಮೀಣ ಭಾಗದ ಅಭ್ಯರ್ಥಿಗಳಿಗೆ ಉಪಯೋಗ ಆಗಬೇಕೆಂಬುದು ಮುಖ್ಯ ಉದ್ದೇಶವಾಗಿರುತ್ತದೆ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ. ನೋಡಿ, ನೀವಿಲ್ಲಿ ಗಮನಿಸಬಹುದು, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಿಸಿಟಿಂಗ್ ಕಾರ್ಡ್ನ ನೋಡಬಹುದಾಗಿದೆ. ಇದು R V police stores and menswear ಎಂಬುದು ಈ ಶಾಪ್ನ ಹೆಸರಾಗಿರುತ್ತದೆ. ಇಲ್ಲಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಇಬ್ಬರಿಗೂ ಸಹ ಯೂನಿಫಾರ್ಮ್ ದೊರೆಯುತ್ತದೆ. ಮತ್ತೆ B M T C, K S R T C, K K R T C, N W K R T ಸಿಗೆ ಸಂಬಂಧಿಸಿದಂತಹ ಖಾಕಿ ಯೂನಿಫಾರ್ಮ್ನ ಪರ್ಚೇಸ್ ಮಾಡಿದರೆ ಅದರ ಲೋಗೋಸ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನಾವು ಸಹ ಈ ದಿನ ಈ ಶಾಪ್ಗೆ ಭೇಟಿ ನೀಡಿ ಬಿ ಎಂ ಟಿ ಸಿ ಯೂನಿಫಾರ್ಮ್ನ ಪರ್ಚೇಸ್ ಮಾಡಿದ್ದೇವೆ. ಆದ್ದರಿಂದ ನಿಮಗೂ ಸಹ ತಿಳಿಸ್ತಾ ಇದ್ದೀವಿ. ಸ್ನೇಹಿತರೆ, ಈ ಒಂದು R V police store and menswear shop Majestic ಇಂದ ಏಳ್ನೂರ ಐವತ್ತು ಮೀಟರ್ ವಾಕಬಲ್ ಡಿಸ್ಟೆನ್ಸ್ ನಲ್ಲಿ ಇರುತ್ತದೆ. ಇದರ address near Upparpet A C P office opposite Shri Lakshmi Narasimha ದೇವಸ್ಥಾನ, ಹಾಸ್ಪಿಟಲ್ ರೋಡ್, ಬಳೆಪೇಟೆಯಾಗಿರುತ್ತದೆ. ಯಾರಿಗೆ ಈ ಲೊಕೇಶನ್ ಗೊತ್ತಾಗೋದಿಲ್ವೋ ಅವರು ಮೆಜೆಸ್ಟಿಕ್ ನಿಂದ ಗೂಗಲ್ ಮ್ಯಾಪ್ ನ ಹಾಕೊಳ್ಳಿ, ಎಕ್ಸಾಕ್ಟ್ ಲೊಕೇಶನ್ ತೋರಿಸುತ್ತೆ. ಆಗಲೂ ಸಹ ಗೊತ್ತಾಗಿಲ್ಲ ಅಂತಂದ್ರೆ ಈ ವಿಸಿಟಿಂಗ್ ಕಾರ್ಡ್ ನ ಮೇಲೆ ಇರುವಂತಹ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ, ಅವರ ಲೊಕೇಶನ್ ಸಹ ನಿಮಗೆ ತಿಳಿಸ್ಕೊಡ್ತಾರೆ.
ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದಾಗಿದೆ, ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನಂತರ ಹಾಗೆ ಮುಂದೆ ಹೋದರೆ ನಿಮಗೆ R V police store and menswear shop ಕಾಣಿಸ್ತಾ ಇದೆ ನೋಡಿ. ನಂತರ ಹಾಗೆ ಮುಂದೆ ಹೋದರೆ ನಿಮಗೆ ಲೆಫ್ಟ್ಗೆ ಕಾಣಿಸ್ತಾ ಇರುವಂತಹ ಒಂದು ಶಾಪ್ ಕೂಡ ಈ ಒಂದು ಆರ್ ವಿ ಪೊಲೀಸ್ ಸ್ಟೋರ್ಗೆ ಅವ್ರಿಗೆ ಸಂಬಂಧಪಟ್ಟಿರುತ್ತೆ. ನಂತರ ಹಾಗೆ ಸ್ಟ್ರೈಟಾಗಿ ಮುಂದೆ ಹೋದರೆ ರೈಟ್ಗೆ ಶಾಪ್ ಸಿಗುತ್ತೆ ನೋಡಿ. ಇದೇ ಆರ್ ವಿ ಪೊಲೀಸ್ ಸ್ಟೋರ್ ಅಂತ. ಇಲ್ಲಿ ನಿಮಗೆ B M T C logo ಮತ್ತು B M T C tag ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಹ್ಯಾಟ್ ಮತ್ತು B M T C department hat ಕೂಡ ಇಲ್ಲಿ ಸಿಗುತ್ತೆ ನಿಮಗೆ.
ಸ್ನೇಹಿತರೆ, ಈ ಶಾಪ್ನಲ್ಲಿ ಒಂದು ಮೀಟರ್ ಖಾಕಿ ಯೂನಿಫಾರ್ಮ್ನ ಬೆಲೆ ತ್ರೀ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗಿ ಅಪ್ ಟು ತೌಸಂಡ್ ರುಪೀಸ್ ವರೆಗೂ ಇದೆ. ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬ ಅಭ್ಯರ್ಥಿಗೆ ಒಂದು ಜೊತೆ ಬಟ್ಟೆಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎಕ್ಸಾಂಪಲ್ ಏನಂದ್ರೆ ರೇಮಂಡ್ ಬ್ರ್ಯಾಂಡ್ ಒಂದು ಮೀಟರ್ಗೆ ನಾನೂರ ಐವತ್ತು ರುಪೀಸ್ ಚಾರ್ಜ್ ಮಾಡ್ತಾರೆ. ನಂತರ ಇದರಲ್ಲಿ ನಿಮಗೆ ಸೆವೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಅಂದ್ರೆ ಫೈನಲ್ ಆಗಿ four hundred and seventeen rupees per metre ಸಿಗುತ್ತೆ. ಬಟ್ಟೆ ತುಂಬಾ ಕ್ವಾಲಿಟಿ ಇರುತ್ತೆ. ಆದ್ದರಿಂದ ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂ ಬಿ ಎಂ ಟಿ ಸಿ ಯೂನಿಫಾರ್ಮ್ನ ತಗೊಂಡಿಲ್ಲ, ಹೋಗಿ ಪರ್ಚೇಸ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಸ್ಟಡಿ ಕಣಜ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.